ಕರ್ನಾಟಕದಲ್ಲಿ ವಿಘ್ನ ನಿವಾರಕನ ಪೂಜೆಗೂ ವಿಘ್ನ ಸೃಷ್ಟಿಸಲಾಗ್ತಿದೆ. ಕರ್ನಾಟಕದ ಸರ್ಕಾರ ಒಂದು ಕೋಮಿನ ಓಲೈಕೆಯ ರಾಜಕಾರಣ ಮಾಡ್ತಿದೆ. siddaramaiah ಸರ್ಕಾರಕ್ಕೆ ಪ್ರಧಾನಿ ನರೇಂದ್ರ ಮೋದಿಯ ತರಾಟೆ. ಕರ್ನಾಟಕದಲ್ಲಿ ನಿರುದ್ಯೋಗ, ಹಣದುಬ್ಬರ, ಇನ್ನು ಭ್ರಷ್ಟಾಚಾರ ಹೆಚ್ಚಾಗ್ತಾ ಇದೆ. ಕಾಂಗ್ರೆಸ್ ಸರ್ಕಾರಕ್ಕೆ ಮತ ಹಾಕಿದ ಜನ ಪಶ್ಚಾತ್ತಾಪವನ್ನ ಪಡ್ತಿದ್ದಾರೆ. ಒಳ್ಳೆ ರಾಜ್ಯವನ್ನ ಹೇಗೆ ಹಾಳು ಮಾಡಬೇಕೆಂಬುದು ಕಾಂಗ್ರೆಸ್ ತೋರಿಸ್ತಾ ಇದೆ. ಇನ್ನು ಬೆಂಬಲ ಬೆಲೆಯನ್ನ ಕೇಳುವಂತ ಕಾಂಗ್ರೆಸ್ ಎಷ್ಟು ಬೆಳೆಗೆ ಬೆಂಬಲ ಬೆಲೆಯನ್ನ ಕೊಟ್ಟಿದೆ ಅಂತ ಪ್ರಶ್ನೆ ಮಾಡಿದ್ದಾರೆ. ಗಣೇಶ ಮೂರ್ತಿಯನ್ನೇ ಠಾಣೆಗೆ ಒಯ್ಯುವಂತಹ ಮನಸ್ಥಿತಿ ಕರ್ನಾಟಕದಲ್ಲಿದೆ. ನಾಗಮಂಗಲ ಗಲಭೆಯನ್ನ ಪ್ರಸ್ತಾಪಿಸಿ ಪ್ರಧಾನಿ ಮೋದಿ ಹಿಗ್ಗಾಮುಗ್ಗಾ ತರಾಟೆಯನ್ನ ತೆಗೆದುಕೊಂಡಿದ್ದಾರೆ. ಹರಿಯಾಣ ಚುನಾವಣೆ ರ್ಯಾಲಿಯ ವೇಳೆ ಕರ್ನಾಟಕ ವಿಚಾರವನ್ನ ಪ್ರಸ್ತಾಪ ಮಾಡಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ ಹರಿಯಾಣದ ಚುನಾವಣಾ ರ್ಯಾಲಿಯ ವೇಳೆಯಲ್ಲಿ ಕರ್ನಾಟಕದ ವಿಚಾರವನ್ನ ಪ್ರಸ್ತಾಪ ಮಾಡಿದ್ದಾರೆ. ಕರ್ನಾಟಕದ ನಾಗಮಂಗಲದ ಗಲಭೆ ವಿಚಾರವನ್ನ ಉಲ್ಲೇಖ ಮಾಡಿದ್ದಾರೆ. ಇನ್ನು ಕರ್ನಾಟಕದಲ್ಲಿ ವಿಘ್ನ ನಿವಾರಕನ ಪೂಜೆಗೂ ಕೂಡ ರಾಜ್ಯ ಕಾಂಗ್ರೆಸ್ ಸರ್ಕಾರ, ಕರ್ನಾಟಕದ siddaramaiah ನೇತೃತ್ವದ ಸರ್ಕಾರ ವಿಘ್ನಗಳನ್ನ ಸೃಷ್ಟಿ ಮಾಡ್ತಿದೆ. ಇನ್ನು ಕರ್ನಾಟಕದಲ್ಲಿ ಒಂದು ಕೋಮಿನ ಪರವಾಗಿ ಆ ಕೋಮಿನ ಓಲೈಕೆಯ ರಾಜಕಾರಣ ನಡೀತಾ ಇದೆ ಅಂತ siddaramaiah ಸರ್ಕಾರಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಹಿಗ್ಗಾಮುಗ್ಗವಾಗಿ ತರಾಟೆಗೆ ತೆಗೆದುಕೊಂಡು ಬಿಟ್ಟಿದ್ದಾರೆ. ಇನ್ನು ಕರ್ನಾಟಕದಲ್ಲಿ ನಿರುದ್ಯೋಗ ಜಾಸ್ತಿ ಆಗ್ತಿದೆ, ಹಣದುಬ್ಬರ, ಇನ್ನು ಭ್ರಷ್ಟಾಚಾರದ ಸಾಲು ಸಾಲು ಪ್ರಕರಣಗಳಾಗ್ತಿದೆ, ಇವೆಲ್ಲವೂ ಕೂಡ ಹೆಚ್ಚಾಗ್ತಾ ಇದೆ. ಹೀಗಾಗಿನೇ ಕಾಂಗ್ರೆಸ್ ಸರ್ಕಾರಕ್ಕೆ ಮತ ಹಾಕಿದಂತಹ ಕರ್ನಾಟಕದ ಜನ ಪಶ್ಚಾತ್ತಾಪವನ್ನ ಪಡ್ತಿದ್ದಾರೆ. ಒಂದೊಳ್ಳೆ ರಾಜ್ಯವನ್ನ ಹೇಗೆ ಹಾಳು ಮಾಡಬೇಕು ಅನ್ನೋದನ್ನ ಈಗಿನ ಕಾಂಗ್ರೆಸ್ ಸರ್ಕಾರ ತೋರಿಸ್ತಿದೆ ಅಂತ ಭಾಷಣದ ವೇಳೆಯಲ್ಲಿ ನರೇಂದ್ರ ಮೋದಿ ಅವರು ಪ್ರಸ್ತಾಪ ಮಾಡಿದ್ದಾರೆ. ಇನ್ನು ಬೆಂಬಲ ಬೆಲೆಯನ್ನ ಕಾಂಗ್ರೆಸ್ ಸರ್ಕಾರ ಕೇಳುತ್ತೆ, ಆದ್ರೆ ಎಷ್ಟು ಬೆಳೆಗೆ ಅಲ್ಲಿ ಬೆಂಬಲ ಬೆಲೆಯನ್ನ ಕೊಟ್ಟಿದೆ ಅಂತ ಪ್ರಶ್ನೆ ಮಾಡಿದ್ದಾರೆ. ಇನ್ನು ಗಣೇಶನ ಉತ್ಸವದ ಹೊತ್ತಿನಲ್ಲಿ ಗಣೇಶ ಮೂರ್ತಿಯನ್ನೇ ಠಾಣೆಗೆ ಒಯ್ಯುವಂತಹ ಮನಸ್ಥಿತಿ ಕರ್ನಾಟಕದಲ್ಲಿದೆ. ಹೀಗಾಗಿನೇ ನಾಗಮಂಗಲ ಗಲಭೆಯನ್ನ ಪ್ರಸ್ತಾಪಿಸಿದ್ದಾರೆ ನರೇಂದ್ರ ಮೋದಿ ಅವರು. ಹರಿಯಾಣ ಚುನಾವಣೆ ರ್ಯಾಲಿಯ ವೇಳೆಯಲ್ಲಿ ಕರ್ನಾಟಕದ ವಿಚಾರವನ್ನ ಪ್ರಸ್ತಾಪ ಮಾಡಿ siddaramaiah ಸರ್ಕಾರದ ವಿರುದ್ಧ ತಮ್ಮದೇ ಆದಂತಹ ರೀತಿಯಲ್ಲಿ ತರಾಟೆಗೆ ತೆಗೆದುಕೊಂಡ್ಬಿಟ್ಟಿದ್ದಾರೆ.